ಎಲ್ರಿಗೂ ನಮಸ್ಕಾರ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ ಮೃತ್ಯುರ್ ನಮಾಮ್ಯಹಂ. ಎಷ್ಟು ಬೇಗ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಕಳೆದೇ ಹೋಗ್ತಿದೆ ಅಂತ ಅನ್ನಿಸ್ತಾ ಇದೆ ಅಲ್ವಾ? ಈಗ ಮೊನ್ನೆ ಮೊನ್ನೆ ತಾನೇ ರಜತ ಮಹೋತ್ಸವವನ್ನು ಆಚರಿಸಿದ್ವಿ, ಸಂಭ್ರಮಿಸಿದ್ವಿ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದು ಇನ್ನೇನು ಎರಡು ದಿನಗಳಲ್ಲಿ ನಲವತ್ತೆಂಟು ಗಂಟೆಗಳಲ್ಲಿ ಹೊಸ ನೂತನ ಕ್ರೈಸ್ತ ವರ್ಷ ವರ್ಷಾರಂಭಕ್ಕೆ ಕಾಲಿರಿಸ್ತಾ ಇದ್ದೇವೆ. ಕಾಲ ಅನ್ನೋದೇ ಹಾಗೆ, ಕಾಲಚಕ್ರ ಯಾರಿಗೂ ಕಾಯೋದಿಲ್ಲ, ಓಡ್ತಾನೆ ಇರುತ್ತೆ. ಅದರ ಜೊತೆ ಜೊತೆಗೆ ನಾವು ನಡೆಯಬೇಕು ಅನ್ನೋದೇ ಒಂದು ನೀತಿ ನಿಯಮ. ಇವತ್ತಿನ ಉತ್ತರಹಳ್ಳಿ ಅಂಗಸಂಸ್ಥೆಯ ಇಪ್ಪತ್ತಾರನೇ ವಾರ್ಷಿಕೋತ್ಸವ ಸಮಾರಂಭ, ಪ್ರತಿಭಾ ಪುರಸ್ಕಾರ ಹಾಗೂ ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮ, ಈ ಒಂದು ಸುಂದರ ಸ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಇದೀಗ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯರನ್ನ ವೇದಿಕೆಗೆ ನಮ್ಮೆಲ್ಲರ ಪ್ರೌಢ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ. ಮೊತ್ತ ಮೊದಲಿಗೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ಪಿ ವಿಷ್ಣುಮೂರ್ತಿ ಐತಾಳ್ರವರು, ಅಧ್ಯಕ್ಷರು, ದಕ್ಷಿಣ ಕನ್ನಡ ಕೂಟ ಬ್ರಾಹ್ಮಣರ ಮಿತ್ರ ಮಂಡಳಿ, ಬೆಂಗಳೂರು. ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ಕೋರಿಕೆ. ಅಧ್ಯಕ್ಷರಾಗಿರ್ತಕ್ಕಂತಹ ಕೇಶವ ಹೊಳ್ಳರವರು ಎಲ್ಲ ಗಣ್ಯರನ್ನ ಸಭೆಗೆ ಕರೆತರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಯುತ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ ಶ್ರೀಯುತ ನಾಗರಾಜ್ ಉಪಾಧ್ಯಾಯರವರು, ಜನರಲ್ ಮ್ಯಾನೇಜರ್, ಕರ್ನಾಟಕ ಬ್ಯಾಂಕ್, ಬೆಂಗಳೂರು. ಇವರಿಗೂ ಕೂಡ ವೇದಿಕೆಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಇವತ್ತಿನ ಧಾರ್ಮಿಕ ಭಾಷಣಕ್ಕಾಗಿ ಆಗಮಿಸಿದ್ದಾರೆ ಹಿರಿಯರಾಗಿರ್ತಕ್ಕಂತಹ ವಿದ್ವಾನ್ ಪೈಕ ವೆಂಕಟರಮಣ, ಉಪನ್ಯಾಸಕರು, ಗೋವಿಂದದಾಸ ಪದವಿ ಪೂರ್ವ ಕಾಲೇಜು, ಸುರತ್ಕಲ್. ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಕೋರಿಕೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈ ಎಲ್ಲ ಹಿರಿಯರನ್ನ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಹಾಗೇನೆ ಉಪಸ್ಥಿತಿಯಲ್ಲಿದ್ದಾರೆ ಶ್ರೀಯುತ ಎ ವಿ ಶ್ರೀಧರ ಕಾರಂತ್, ಪ್ರತಿನಿಧಿಗಳು, ಶ್ರೀ ಗುರುನರಸಿಂಹ ದೇವಸ್ಥಾನ, ಸಾಲಿಗ್ರಾಮ. ವೇದಿಕೆಗೆ ಅತ್ಯಂತ ಪ್ರೀತಿಯುತವಾದಂತಹ ಸ್ವಾಗತ. ಶ್ರೀಯುತ ಎ ಎಸ್ ರಾಮದಾಸ್ ಕಾರಂತ್, ರಾಘವೇಂದ್ರ ಭವನ, ಆನೇಕಲ್, ಬೆಂಗಳೂರು ನಗರ ಜಿಲ್ಲೆ, ಇವರಿಗೂ ಕೂಡ ವೇದಿಕೆಗೆ ಸ್ವಾಗತ. ಶ್ರೀ ಸಿ ಎ ಚಂದ್ರಶೇಖರ ಐತಾಳ್ ಬಿ, ಉಪಾಧ್ಯಕ್ಷರು, ಕೂಟ ಮಹಾಜಗತ್ತು, ಸಾಲಿಗ್ರಾಮ, ವೇದಿಕೆಗೆ ಸ್ವಾಗತ ತಮಗೂ ಕೂಡ. ಹಾಗೇನೆ ಇವರು ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಹೌದು. ಅವರಿಗೊಂದು ಕೇಳಿ ಬರಬೇಕು, ಇತ್ತೀಚಿನ ಹೊಸ ವರ್ಷದಲ್ಲಿ ಕೇಂದ್ರ ಸಂಸ್ಥೆಗೆ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ಹೆಮ್ಮೆಯ ಪ್ರೌಢಿಮೆಯ ಚಪ್ಪಾಳೆ. ಶ್ರೀಯುತ ಸಿ ಸುರೇಶ್ ತುಂಗ, ಪ್ರಧಾನ ಕಾರ್ಯದರ್ಶಿಗಳು, ಕೂಟ ಮಹಾಜಗತ್ತು, ಸಾಲಿಗ್ರಾಮ, ಇವರಿಗೂ ಕೂಡ ವೇದಿಕೆಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ.
ಶ್ರೀಯುತ ಕೆ ಕೇಶವ ಹೊಳ್ಳಾರವರು, ಅಧ್ಯಕ್ಷರು, ಕೂಟ ಮಹಾಜಗತ್ತು ಸಾಲಿಗ್ರಾಮ ಉತ್ತರಹಳ್ಳಿ ಅಂಗಸಂಸ್ಥೆ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಬೇಕಾಗಿ ಮತ್ತೊಮ್ಮೆ ನಮ್ಮೆಲ್ಲರ ಕೋರಿಕೆ. ಶ್ರೀಯುತ ಪಿ ವೆಂಕಟರಾವ್ರವರು, ಯಾರನ್ನು ಮರೆತರು ಇವರನ್ನೆಲ್ಲ ಮರೆಯುವಂಥದ್ದು ಸಾಧ್ಯನೇ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಹಿರಿಯರಾದಂತಹ ಶ್ರೀಯುತ ಪಿ ವೆಂಕಟರಾವ್ರವರಿಗೆ ವೇದಿಕೆಗೆ ಆತ್ಮೀಯವಾದಂತಹ ಸ್ವಾಗತ. ಹಾಗೇನೆ ಶ್ರೀಯುತ ಟಿ ಎಸ್ ಮಹಾಬಲೇಶ್ವರ ಹೆಬ್ಬಾರವರು, ನಿಕಟಪೂರ್ವ ಅಧ್ಯಕ್ಷರು, ಕೂಟ ಮಹಾಜಗತ್ತು ಉತ್ತರಹಳ್ಳಿ ಅಂಗಸಂಸ್ಥೆ, ಇವರಿಗೂ ಕೂಡ ವೇದಿಕೆಗೆ ಆತ್ಮೀಯವಾದಂತಹ ಸ್ವಾಗತ. ಶ್ರೀಯುತ ಚಂದ್ರಶೇಖರ ಕಾರಂತ್ರವರು, ಕೂಟ ಬಂದು ಉಪಕಾರ್ಯನಿರ್ವಹಣಾಧಿಕಾರಿಗಳು, ಇವರಿಗೂ ಕೂಡ ವೇದಿಕೆಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಶ್ರೀಯುತ ಚಂದ್ರಶೇಖರ್ ಕಾರಂತ್ರವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ಕೋರಿಕೆ. ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮತ್ತೊಮ್ಮೆ ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆಯ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದೀಗ ಕಾರ್ಯಕ್ರಮದ ಶುಭಾರಂಭ. ತಮಗೆಲ್ಲ ತಿಳಿದೇ ಇದೆ, ಸಾಲಿಗ್ರಾಮವನ್ನ ಕೇಂದ್ರವಾಗಿರಿಸಿಕೊಂಡು ಶ್ರೀ ಗುರು ನರಸಿಂಹನನ್ನ ಆರಾಧಿಸಿಕೊಂಡು ಬರ್ತಾ ಇರತಕ್ಕಂತಹ ವಿಪ್ರ ವರ್ಗದ ಪ್ರಾತಿನಿಧಿಕ ಸಂಸ್ಥೆಯೇ ನಮ್ಮ ಈ ಕೂಟ ಮಹಾಜಗತ್ತು. ಕೋಟ ಪರಿಸರದ ಹದಿನಾಲ್ಕು ಗ್ರಾಮಗಳಿಂದ ಪರ ಊರಿಗೆ, ಪರ ಸ್ಥಳಕ್ಕೆ, ಪರ ದೇಶಕ್ಕೆ ಹೋಗಿ ವಲಸೆ ಹೋಗಿರ್ತಕ್ಕಂತಹ ಸಹಸ್ರಾರು ಕೂಟ ಬಂಧುಗಳನ್ನ ಒಂದೆಡೆ ಸೇರಿಸುವಂಥದ್ದೇ ನಮ್ಮ ಗುರಿ. ಈ ನಿಟ್ಟಿನಲ್ಲಿ ಕೂಟ ಮಹಾಜಗತ್ತು ಸಂಸ್ಥೆಯ ಹುಟ್ಟಿಗೆ ಕಾರಣರಾಗಿರ್ತಕ್ಕಂತಹ, ಗತಿಸಿರ್ತಕ್ಕಂತಹ ಹಿರಿಯರಾದಂತಹ ಶ್ರೀಯುತ ಜಿ ವಿ ಮಯ್ಯ, ಕೋಟ ವಾಸುದೇವ ಕಾರಂತರಂತಹ ಧೀಮಂತರ ಕಾರ್ಯ ಶ್ಲಾಘನೀಯ. ಅವರ ಶ್ರಮದಿಂದಾಗಿಯೇ ಉದಯಿಸಿರ್ತಕ್ಕಂತಹ ಈ ಕೂಟ ಮಹಾಜಗತ್ತಿನಿಂದ ನಾವೆಲ್ಲರೂ ಒಂದೆಡೆ ಒಟ್ಟಾಗಿ ಸೇರುವಂತಾಗಿದೆ. ಹೌದಾ ಅಲ್ವಾ? ಈ ಹಿರಿಯರಿಗೆಲ್ಲ ನಮ್ಮ ನಮನವನ್ನ ಮತ್ತೊಮ್ಮೆ ಸಲ್ಲಿಸ್ತಾ ಶ್ರೀ ಗುರು ನರಸಿಂಹ ಗುರು ನರಸಿಂಹನಿಗೆ ವಂದಿಸ್ತಾ ಈ ದಿನ ಕೂಟ ಮಹಾಜಗತ್ತು ಉತ್ತರಹಳ್ಳಿ ಅಂಗಸಂಸ್ಥೆಯಿಂದ ಹಮ್ಮಿಕೊಂಡಿರ್ತಕ್ಕಂತಹ ಇಪ್ಪತ್ತಾರನೇ ವಾರ್ಷಿಕೋತ್ಸವ ಸಮಾರಂಭ, ಪ್ರತಿಭಾ ಪುರಸ್ಕಾರ, ಹಿರಿಯರಿಗೆ ಸನ್ಮಾನ, ಹಾಗೇನೆ ಎರಡು ಸಾವಿರದ ಇಪ್ಪತ್ತೈದರ ದಿನದರ್ಶಿಕೆ ಬಿಡುಗಡೆ ಸಮಾರಂಭಕ್ಕೆ ನಾವೆಲ್ಲ ಸಜ್ಜಾಗೋಣ ಅಂತ ಹೇಳ್ತಾ ಇದೀಗ ಕಾರ್ಯಕ್ರಮದ ಶುಭಾರಂಭ ವೇದಘೋಷದೊಂದಿಗೆ ಡಾಕ್ಟರ್ ಶ್ರೀನಿವಾಸ್ ರಾವ್ ಅವರಿಂದ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಸ್ವಸ್ತಿ ನೋ ಮಿಮೀತಾಮಸ್ಮಿನಾ ಭಗ ಸ್ವಸ್ತ್ಯದೇವಿತಿರನರ್ವಣಾಃ ಸ್ವಸ್ತಿ ಪೂಷಾ ಅಸುರೋ ದದಾತು ನಃ ಸ್ವಸ್ತಿ ದ್ಯಾವಾ ಪೃಥಿವೀ ಸುಚೇತುನಾ ಸ್ವಸ್ತ್ಯಯೇ ವಾಯು ಉಪಬ್ರವಾಮಹೇ ಸೋಮಂ ಸ್ವಸ್ತಿ ಭುವನಸ್ಯ ಯಸ್ಪತಿಃ ಬೃಹಸ್ಪತಿಂ ಸರ್ವಗಣಂ ಸ್ವಸ್ತಯೇ ಸ್ವಸ್ತಯ ಆದಿತ್ಯಾಸೋ ಭವಂತು ನಃ. ವಿಶ್ವೇ ದೇವಾನೋ ವದ್ಯ ಸ್ವಸ್ತಯೇ ವೈಶ್ವಾನರೋ ವಸುರಗ್ನಿಃ ಸ್ವಸ್ತಯೇ ದೇವಾವಂತೃಭವಃ ಸ್ವಸ್ತಯೇ ಸ್ವಸ್ತಿ ನೋ ರುದ್ರಃ ಪಾತ್ವಂ ಮಸಃ ಸ್ವಸ್ತಿ ಮಿತ್ರಾವರುಣ ಸ್ವಸ್ತಿ ಪಥ್ಯೇ ರೇವತಿ ಸ್ವಸ್ತಿ ನ ಇಂದ್ರಶ್ಚಾಗ್ನಿಶ್ಚ ಸ್ವಸ್ತಿ ನೋ ಅದಿತೆ ಕೃಧಿ ಸ್ವಸ್ತಿ ಪಂಥಾ ಮನುಚರೇಮ ಸೂರ್ಯಾಚಂದ್ರ ವಸಾವಿವ ಪುನರ್ದದತಾಘ್ಯತಾ ಜಾನತ ಸಂಗಮೇಮಹಿ ಸ್ವಸ್ತಯನಂ ತಾರ್ಕ್ಷ್ಯವರಿಷ್ಟನೇಮಿಂ ಮಹದ್ಭೂತಂ ವಾಯಸಂ ದೇವತಾನಾಂ ಅಸುರಗ್ರಮಿಂದ್ರಸಕಂ ಸಮಸ್ಸು ಬೃಹದ್ಯಶೋ ನಾವಮಿವಾರುಹೇಮ ಅಂಭೋಮುಚ ಮಾಂಗಿರಸಂ ಗಯಂಚ ಸ್ವಸ್ತ್ಯಾತ್ರೇಯಂ ಮನಸಾ ಚ ತಾರ್ಕ್ಷ್ಯಂ ಪ್ರೇತಪಾಣಿಶರಣಂ ಪ್ರಪದ್ಯೆ ಸ್ವಸ್ತಿ ಸಂಪಾದೆ ಸ್ವಯಂ ನೋ ವಸ್ತು. ಹರಿ ಓಂ.
ಸೊಗಸಾದ ವೇದ ಘೋಷದೊಂದಿಗೆ ಕಾರ್ಯಕ್ರಮಕ್ಕೆ ಮುನ್ನುಡಿ ಬರೆದಂತಹ ಡಾಕ್ಟರ್ ಶ್ರೀನಿವಾಸರಾವ್ರವರಿಗೆ ಧನ್ಯವಾದಗಳು. ದೀಪ ಮೂಲೆ ತಥೋ ಬ್ರಹ್ಮ, ದೀಪ ಮಧ್ಯೆ ತಥೋ ಹರಿಹಿ, ದೀಪಾಗ್ರೇ ಶಂಕರಂ ಪ್ರೋಕ್ತ ದೀಪ ರಾಜಾಯತೆ ನಮಃ. ದೀಪದಲ್ಲಿ ಮೂಲೆಯಲ್ಲಿ ಬ್ರಹ್ಮ, ಮಧ್ಯದಲ್ಲಿ ಹರಿ, ಹಾಗೇನೆ ತುದಿಯಲ್ಲಿ ಶಂಕರರು ಇರ್ತಾರೆ ಅನ್ನೋದು ಅಂಬೋಣ. ದೀಪ ತಾನು ಉರಿದು ಬೆಳಕನ್ನ ಎಲ್ಲೆಡೆ ಪಸರಿಸುವಂತೆ ಶಾಂತಿ, ಸಮೃದ್ಧಿ, ಆರೋಗ್ಯ, ಸಂಪತ್ತುಗಳ ಸಂಕೇತವೂ ಆಗಿದೆ. ದೀಪದಂತೆ ಸದಾ ನಮ್ಮ ಬದುಕು ಹೊಳೆಯುತ್ತಿರಲಿ, ನಮ್ಮ ಸಂಸ್ಕೃತಿ ಆಚರಣೆಗಳು ನಮ್ಮದೇ ಆಗಿರಲಿ, ಭಕ್ತಿ, ಜ್ಞಾನ, ಆಚರಣೆಗಳು ನೆಮ್ಮದಿಗಳೆಂಬ ಕಿರಣಗಳು ಜೀವನದುದ್ದಕ್ಕೂ ಪಸರಿಸಲಿ, ಧನಾತ್ಮಕ ಚಿಂತನೆಗಳು ಅಧಿಕವಾಗಿರಲಿ ಎಂಬ ಸದಾಶಯದೊಂದಿಗೆ ಇಂದಿನ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ದೀಪ ಪ್ರಜ್ವಲನದೊಂದಿಗೆ ವೇದಿಕೆಯಲ್ಲಿ ಇರ್ತಕ್ಕಂತಹ ಎಲ್ಲ ಗಣ್ಯರಲ್ಲಿ ನಾನು ನನ್ನ ಸವಿನಯ ಪ್ರಾರ್ಥನೆ ಜ್ಯೋತಿ ಬೆಳಗುವುದರ ಮೂಲಕ ಚಾಲನೆಯನ್ನ ನೀಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೇನೆ ವೇದಿಕೆಯಲ್ಲಿ ಇರ್ತಕ್ಕಂತಹ ಇತರೆ ಗಣ್ಯರು ಅವರೊಡನೆ ಸಹಕರಿಸಬೇಕಾಗಿ ಕೋರಿಕೆ.
ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿಃ ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪಜ್ಯೋತಿಃ ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪೋ हरतु मे पापं सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत् सूर्योदयो भवेत्। रवेरस्तं समारभ्य यावत् सूर्योदयो भवेत्। यस्य तिष्ठे गृहे दीपः तस्य नास्ति दरिद्रता। पदः शुभं कुरु।
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ. ಅಜ್ಞಾನವೆಂಬ ಅಂಧಕಾರವನ್ನ ಹೊಡೆದೊಡಿಸೋಣ, ಜ್ಞಾನವೆಂಬ ದೀಪವನ್ನ ಬೆಳಗೋಣ, ಸದಾ ಆ ಜ್ಞಾನದ ಹಾದಿಯಲ್ಲಿ ಸಾಗೋಣ ಎಂಬ ಶುಭಾಶಯದೊಂದಿಗೆ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮತ್ತೊಮ್ಮೆ ಧನ್ಯವಾದಗಳು. ನಸ ಸಭಾ ಯತ್ರ ನ ಸಂತಿ ವೃದ್ಧಾಹ, ಹಿರಿಯರಲ್ಲಿದ ಸಭೆ ಹಿರಿಯರಿಲ್ಲದ ಸಭೆ ಸಭೆಯೇ ಅಲ್ಲ. ಸಾಧಕರು ಕನಸಿನೊಂದಿಗೆ ಮಲಗ್ತಾರೆ, ಛಲದೊಂದಿಗೆ ಏಳುತ್ತಾರೆ. ಯಶಸ್ವಿ ವ್ಯಕ್ತಿಗಳು ವಿರಮಿಸೋದೇ ಇಲ್ಲ, ಶ್ರಮಿಸುತ್ತಲೇ ವಿರಮಿಸ್ತಿರ್ತಾರೆ. ಇಂತಹ ಅನೇಕ ಅನೇಕ ಸಾಧಕರು, ಯಶಸ್ವಿ ಮಹನೀಯರು, ಇಂತಹ ಹಲವಾರು ವ್ಯಕ್ತಿಗಳಿಂದ ತುಂಬಿ ತುಳುಕಾಡ್ತಾ ಇದೆ ನಮ್ಮ ಇಂದಿನ ಸಭೆ, ಹಾಗೇನೆ ನಮ್ಮ ಇಂದಿನ ವೇದಿಕೆ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಈ ಎಲ್ಲ ಅತಿಥಿ ಗಣ್ಯರನ್ನ, ವಿಶೇಷ ಆಹ್ವಾನಿತರನ್ನ, ಸನ್ಮಾನ ಸ್ವೀಕರಿಸ್ತಾ ಇರತಕ್ಕಂತಹ ಹಿರಿಯ ಕೂಟ ಬಂಧುಗಳನ್ನ, ಹಾಗೇನೆ ಪ್ರತಿಭಾ ಪುರಸ್ಕಾರವನ್ನು ಪಡೆಯುವಂತಹ ಎಲ್ಲ ವಿದ್ಯಾರ್ಥಿಗಳನ್ನ, ನೆರೆದಿರ್ತಕ್ಕಂತಹ ಹಿರಿಯರು, ಕಿರಿಯರು, ಮಹಿಳೆಯರು ಎಲ್ಲರನ್ನೂ ಕೂಡ ಸಾಂಪ್ರದಾಯಿಕವಾಗಿ ಸ್ವಾಗತಿಸಲಿದ್ದಾರೆ ಶ್ರೀಯುತ ನರೇಶ್ ರಾವ್ರವರು, ಯುವ ಬಳಗದ ಅಧ್ಯಕ್ಷರು.
ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಕೇವಲ ವಿದ್ಯೆಯಿಂದ ಕಲಿತದ್ದು ಅಲ್ಪಕಾಲದವರೆಗೆ, ಅದೇ ವಿದ್ಯೆಯನ್ನು ಗುರುವಿನ ಸಮ್ಮುಖದಲ್ಲಿ ತಾಳ್ಮೆಯಿಂದ ಕಲಿತರೆ ಅದು ಅನ್ ಅನಂತ ಕಾಲದವರೆಗೆ ಎಂದು ಹೇಳುತ್ತಾ ನಮ್ಮ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲು ಬಯಸುತ್ತೇನೆ. ನಮ್ಮ ಕೂಟಮಹಾ ಜಗತ್ತು ಪ್ರತಿ ವರ್ಷದಂತೆ ಅದರ ವಾರ್ಷಿಕೋತ್ಸವವನ್ನು ದಿನದರ್ಶಿಕೆ ಬಿಡುಗಡೆಯೊಂದಿಗೆ ನಡೆಸಿಕೊಂಡು ಬರುತ್ತಿದೆ. ಇದೇ ಸಂದರ್ಭದಲ್ಲಿ ಹಿರಿಯರಿಗೆ ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರವನ್ನು ಮಾಡಿಕೊಂಡು ಬರುತ್ತಿದೆ. ಇದರ ಪ್ರಯುಕ್ತ ಇಂದಿನ ಕಾರ್ಯಕ್ರಮಕ್ಕೆ ನಮ್ಮ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಮುಖ್ಯ ಉದ್ಘಾಟಕರಾದ ಡಾಕ್ಟರ್ ಪಿ ವಿಷ್ಣುಮೂರ್ತಿ ಐತಾಳ್, ಅಧ್ಯಕ್ಷರು, ಕೂಟ ಕನ್ನಡ ದಕ್ಷಿಣ ಕನ್ನಡ ಕೂಟ ಬ್ರಾಹ್ಮಣರ ಮಿತ್ರ ಮಂಡಳಿ, ಇವರಿಗೆ ನಮ್ಮ ಹೃತ್ಪೂರ್ವಕ ಸ್ವಾಗತಗಳು.
ಇಂದಿನ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದಂತಹ Shri Nagaraja Upadhyaya, general manager, Karnataka bank ಇವರನ್ನು ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ನಮ್ಮ ಇಂದಿನ ಈ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ನಮಗೆ ಧಾರ್ಮಿಕ ಭಾಷಣವನ್ನು ನೀಡಲಿರುವ ವಿದ್ವಾನ್ ಪೈಕ ವೆಂಕಟರಮಣ, ಉಪನ್ಯಾಸಕರು, ಗೋವಿಂದ್ ದಾಸ್ ಕಾಲೇಜು, ಸುರತ್ಕಲ್ ಇವರನ್ನು ನಮ್ಮ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸುತ್ತಿದ್ದೇನೆ. ಇಂದಿನ ನಮ್ಮ ಕಾರ್ಯಕ್ರಮಕ್ಕೆ ತಮ್ಮ ಘನ ಉಪಸ್ಥಿತಿಯನ್ನು ಕೊಡಲಿರುವ ಗುರುನರಮ ಗುರುನರಸಿಂಹ ದೇವಸ್ಥಾನದ ಪ್ರತಿನಿಧಿಯಾಗಿರುವಂತಹ ಶ್ರೀ ಎ ಶ್ರೀಧರ ಕಾರಂತರನ್ನು ಸ್ವಾಗತಿಸುತ್ತಿದ್ದೇನೆ. ಇಂದಿನ ನಮ್ಮ ಕಾರ್ಯಕ್ರಮದ ಮತ್ತೊಬ್ಬ ಘನ ಉಪಸ್ಥಿತಿಯನ್ನು ಕೊಡಲಿರುವ ಶ್ರೀ ಎ ಎಸ್ ರಾಮದಾಸ್ ಕಾರಂತ್, ರಾಘವೇಂದ್ರ ಭವನ, ಆನೇಕಲ್, ಬೆಂಗಳೂರು ಇವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ನಮ್ಮವರೇ ಆದಂತಹ, ನಮ್ಮಲ್ಲಿಂದ ಕೇಂದ್ರಕ್ಕೆ ಹೋಗಿರುವಂತಹ ಶ್ರೀ ಸಿ ಎ ಚಂದ್ರಶೇಖರ್ ಐತಾಳ್, ಉಪಾಧ್ಯಕ್ಷರು, ಕೂಟಮಹಾಜಗತ್ತು ಸಾಲಿಗ್ರಾಮ ಇವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಕೂಟಮಹಾಜಗತ್ತು ಸಾಲಿಗ್ರಾಮ ಇದರ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ಸಿ ಸುರೇಶ ತುಂಗ ಇವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಇಂದಿನ ವಾರ್ಷಿಕೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ ಕೆ ಕೇಶವ ಹೊಳ್ಳ, ಅಧ್ಯಕ್ಷರು, ಕೂಟಮಹಾಜಗತ್ತು ಉತ್ತರಹಳ್ಳಿ ಅಂಗಸಂಸ್ಥೆ ಇವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ನಮ್ಮ ಇವತ್ತಿನ ಈ ಸಮಾರಂಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಲಿರುವ ಶ್ರೀ ಪಿ ವೆಂಕಟ್ರಾವ್, ಪೂರ್ವಾಧ್ಯಕ್ಷರು, ಕೂಟ ಮಹಾಜಗತ್ತು ಕೇಂದ್ರ ಸಂಸ್ಥೆ ಸಾಲಿಗ್ರಾಮ ಇವರನ್ನು ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ.
ನಮ್ಮ ಉತ್ತರ ಹಳ್ಳಿ ಅಂಗಸಂಸ್ಥೆಯ ನಿಕಟಪೂರ್ವ ಅಧ್ಯಕ್ಷರಾದಂತಹ ಶ್ರೀ ಟಿ ಎಸ್ ಮಹಾಬಲೇಶ್ವರ ಹೆಬ್ಬಾರ್ ಇವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಇಂದಿನ ಸನ್ಮಾನ ಸ್ವೀಕರಿಸುವರಲ್ಲಿ ಕೊನೆಯವರಾದಂತಹ ಶ್ರೀ ಚಂದ್ರಶೇಖರ ಕಾರಂತ ಕೂಟಬಂಧು ಉಪ ನಿರ್ವಹಣಾಧಿಕಾರಿ ಇವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಇದರೊಂದಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಹತ್ತನೇ ತರಗತಿ ಬಂದಿರುವ ಬರಲಿರುವ ಎಲ್ಲರನ್ನೂ ಸ್ವಾಗತಿಸುತ್ತಾ ನಮ್ಮ ಕೂಟಬಂಧುಗಳನ್ನು ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಶ್ರೀ ಗುರುಭ್ಯೋ ನಮಃ.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಅತಿಥಿ ಗಣ್ಯರನ್ನ, ಹಿರಿಯರನ್ನ, ಹಾಗೇನೆ ಸಭೆಯನ್ನ ಸಾಂಪ್ರದಾಯಿಕವಾಗಿ ಸ್ವಾಗತಿಸಿದಂತಹ ಶ್ರೀಯುತ ನರೇಶ್ ರಾವ್ ಯುವ ಬಳಗದ ಅಧ್ಯಕ್ಷರು, ಇವರಿಗೂ ಕೂಡ ಹಾರ್ದಿಕವಾದಂತಹ ಸ್ವಾಗತ ಹಾಗೂ ಧನ್ಯವಾದಗಳು ನಿಮ್ಮ ಸ್ವಾಗತ ಭಾಷಣಕ್ಕಾಗಿ.